Hi friends, welcome to my channel. Karimani ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ಬೋದು ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕರ್ಣ ಬಂದು ತಾಳಿ ಕಟ್ತಾನೆ. ಆಗ ಎಲ್ಲರೂ ಕರ್ಣನಿಗೆ ಬೈತಾರೆ. ಸಾಹಿತ್ಯನೂ ನೀವು ತಪ್ಪು ಮಾಡಿಬಿಟ್ರಿ ಕರ್ಣ, ನಾನು ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ನನ್ನ ಅಂತ ಹೇಳಿ ನೀವು ಈ ರೀತಿ ಮೋಸ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, ನೋಡಿ ಸಾಹಿತ್ಯ, ನಾನು ಏನು ಮಾಡಬೇಕು ಆ ಪರಿಸ್ಥಿತಿಲಿ ಗೊತ್ತಾಗಲಿಲ್ಲ, ಹಾಗಾಗಿ ತಾಳಿ ಕಟ್ಬಿಟ್ಟೆ, ದಯವಿಟ್ಟು ನನ್ನ ಒಪ್ಕೊಳ್ಳಿ, ನಿಮ್ಮಿಂದ ಋಷಿಯಿಂದ ಕಾಪಾಡಬೇಕು ಅನ್ನೋದು ಮಾತ್ರ ನನ್ನ ಹತ್ರ ಇತ್ತು ಅಷ್ಟೇ, ದಯವಿಟ್ಟು ನನ್ನ ನಂಬಿ, ನಾನು ನಿಮ್ಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ಹೇಳಿ ತುಂಬ ಕೇಳ್ಕೊತಾನೆ. ಈ ಕಡೆ ಸಾಹಿತ್ಯನಿಗೂ ಏನು ಮಾಡಬೇಕು ಏನು ಅಂತ ಹೇಳಿ ಗೊತ್ತಾಗಲ್ಲ. ಅವ್ರ ಚಿಕ್ಕಪ್ಪ ಅವರು ತಾಳಿ ತೆಗೆದ್ಬಿಟ್ಟು ಬಂದ್ಬಿಡು, ನಾನು ನಿಂಗೆ ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡ್ತೀನಿ ಅಂದಾಗ, ಇಲ್ಲ ಚಿಕ್ಕಪ್ಪ, ಒಂದು ಸತಿ ಕರಿಮಣಿ ನನ್ನ ಕುತ್ತಿಗೆಗೆ ಬಿದ್ದ ಮುಗೀತು, ಇನ್ನು ಏನೇ ಇದ್ದರೂ ರಿಷಿನೇ ನನ್ನ ಗಂಡ, ನಾನು ಅವನ ಜೊತೆನೇ ಜೀವನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ನಡೀರಿ ಹೋಗೋಣ ಮನೆಗೆ, ಮನೆ ತುಂಬಿಸ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅರುಂಧತಿಗೂ ತುಂಬ ಕೋಪ ಬಂದಿರುತ್ತೆ. ಆದರೆ ಮನೆಗೆ ಹೋದ ತಕ್ಷಣ ಕರ್ಣ ಅವರ ನಿಜವಾದ ತಾಯಿನೇ ಅವಳಿಗೆ ಮನೆ ತುಂಬಿಸ್ಕೊಂಡು, ನೋಡು ಸಾಹಿತ್ಯ, ದೇವರಿಗೆ ಮನೆಗೆ ನೀನು ದೀಪ ಹಚ್ಚಿಬಿಡು, ನಾನಿನ್ನು ಹೋಗ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ. ಈ ಕಡೆ ಕರ್ಣ, ಅಮ್ಮ ದಯವಿಟ್ಟು ನಂಗೆ ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಅರುಂಧತಿ ಹತ್ರ ಕೇಳ್ತಾ ಇರ್ತಾರೆ. ನೋಡಮ್ಮ, ನೀನು ಹಿಂಗೆ ಮಾಡಿದ್ರೆ ಹಿಂಗೆ, ನಾನು ಯಾವ ಥರ ನಿನ್ನ ಮಾತು ಮೀರಿದ್ದೀನಾ, ಇದೊಂದು ಸತಿ ನನ್ನ ಕ್ಷಮಿಸಮ್ಮ ಅಂತ ಹೇಳಿ ತುಂಬ ಬೇಡ್ಕೊಂಡಾಗ ಅರುಂಧತಿ ಅವರು ಒಂದು ಪ್ರೀತಿ ಕರಗಿ, ಸರಿ ಆಯಿತು ನಿನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸಾಹಿತ್ಯನಿಗಂತೂ ಏನು ಮಾಡಬೇಕು ಏನು ಒಂದು ಗೊತ್ತಾಗಲ್ಲ. ಆದರೂ ಮದುವೆ ಆಗಿದೆ, ಅವ್ರು ಹೇಳ್ದ ಹಾಗೆ ನಾನು ದೇವ್ರ ಮನೆ ದೀಪ ಹಚ್ಚಬೇಕು ಅಂತ ಹೇಳಿ ದೇವ್ರ ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಬೇಕಾದ್ರೆ ಈ ಕಡೆ ವನುಜ ಅರುಂಧತಿ ಎಲ್ಲರೂ ಬಂದಾಗ ವನುಜ, ಆಹಾ ನೋಡಿ ಅದಕ್ಕೆ ಬಂದು ಇನ್ನೂ ಒಂದಿನವೂ ಆಗಿಲ್ಲ, ಆಗಲೇ ಮನೆ ಆಡಳಿತ ಎಲ್ಲ ಇವಳೇ ತೆಕ್ಕೊಂಡಿದ್ದಾಳೆ, ಯಾರನ್ನು ಕೇಳಿ ಇವಳು ಇವೆಲ್ಲ ಮಾಡ್ತಾಯಿದ್ದಾಳೆ ಅಂತ ಹೇಳಿದಾಗ ಅರುಂಧತಿಯವರು ಏನು ಮಾತಾಡಬೇಕು ಅಂತ ಹೇಳಿ ಗೊತ್ತಾಗದೆ ಸುಮ್ಮನೆ ನಿಂತಿರ್ತಾರೆ. ಅದನ್ನು ಕೇಳಿಸ್ಕೊಂಡು ಕರ್ಣ ಬಂದು, ಏನತ್ತೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಗಲ್ವಾ, ಅವಳು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಅಂದಮೇಲೆ ಈ ಮನೆ ಅಧಿಕಾರ ಎಲ್ಲ ಅವಳಿಗಿರತ್ತೆ ಅಂತ ಹೇಳಿದಾಗ, ಹೌದು ಕಣೋ, ಮನೆ ಅಧಿಕಾರ ಎಲ್ಲ ಇದೆ, ಆದರೂ ಯಾವ ಮುಖ ಹೊತ್ಕೊಂಡು ನಿನ್ನ ಹಿಂದೆ ಬಂದಳು, ಆಸ್ತಿಗೋಸ್ಕರ ನಿನ್ನ ಹಿಂದೆ ಬಂದಿದ್ದಾಳೆ ಅನಿಸುತ್ತೆ ಅಂತ ಹೇಳಿದಾಗ, ಹಾಗೆಲ್ಲ ಏನಿಲ್ಲತ್ತೆ, ನೀವು ಅವಳ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಬೇಡಿ, ಸಾಹಿತ್ಯ ಏನು ಎತ್ತ ಅಂತ ಹೇಳಿ ನನಗೆ ಗೊತ್ತು ಅಂತ ಹೇಳಿ ವಹಿಸ್ಕೊಂಡು ಕರ್ಣ ಚೆನ್ನಾಗಿ ವನಜನಿಗೆ ಬೈತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ವನುಜನ ಬಂಡವಾಳ ಪಾಪಮ್ಮ ಏನಾದರೂ ಹೇಳ್ತಾಳ, ಆಗ ಕರ್ಣ ಏನು ಮಾಡ್ತಾನೆ, ಕರ್ಣ ಸಾಹಿತ್ಯನ ಜೀವನ ಮುಂದೆ ಹೇಗೆ ನಡೆಯುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.